ನಮಸ್ಕಾರ. ಇವತ್ತು ನಾವು ಸಂತ ಫ್ರಾನ್ಸಿಸ್ ಕ್ಸೇವಿಯರ್ ಬಗ್ಗೆ ಮಾತಾಡೋಣ.
ನಮಸ್ಕಾರ.
ಈಗ ಗೋವಾ ಅಂದ ತಕ್ಷಣ ನೆನಪಾಗೋ ಹೆಸರುಗಳಲ್ಲಿ ಇವರದು ಒಂದು ಅಲ್ವಾ?
ಖಂಡಿತ.
ಪೂರ್ವದ ಧರ್ಮ ಪ್ರಚಾರಕ, ಭಾರತದ ಪಾಲಕ ಸಂತ ಅಂತಾನೂ ಕರೀತಾರೆ. ನಮ್ಮ ಮುಂದಿರುವ ಆಕರಗಳು ಇವರ ಬಗ್ಗೆ ಆ ಒಂದು ಇಂಟ್ರೆಸ್ಟಿಂಗ್ ಚಿತ್ರಣ ಕೊಡ್ತವೆ.
ಹೌದು.
ಇಲ್ಲಿ ಒಂದು ದೊಡ್ಡ ಪಝಲ್ ಇದೆ. ಅಂದ್ರೆ ಒಬ್ಬ ವ್ಯಕ್ತಿ ಕೇವಲ ಹತ್ತು ವರ್ಷಗಳಲ್ಲಿ ಜಗತ್ತಿನ ಅರ್ಧ ಭಾಗ ಸುತ್ತಿ ಇವತ್ತಿಗೂ ಉಳಿದಿರುವಂತಹ ಒಂದು ದೊಡ್ಡ ಪರಂಪರೆಯನ್ನ ಹೇಗೆ ಸೃಷ್ಟಿಸಲು ಸಾಧ್ಯವಾಯಿತು?
ಹ್ಮ್
ಉತ್ತರ ಕೇವಲ ನಂಬಿಕೆ ಮತ್ತು ಪವಾಡಗಳಿಗಿಂತ ಆಳವಾಗಿದೆ ಅಂತ ಈ ಆಕರಗಳು ಹೇಳ್ತವೆ. ಸೊ ಅದನ್ನ ಅರ್ಥ ಮಾಡಿಕೊಳ್ಳೋದೇ ನಮ್ಮ ಇವತ್ತಿನ ಚರ್ಚೆಯ ಉದ್ದೇಶ.
ಖಂಡಿತ. ಇದು ಕೇವಲ ಒಬ್ಬ ಸಂತನ ಕಥೆಯಲ್ಲ. ಇದನ್ನ ನೋಡಿದ್ರೆ ಹದಿನಾರನೇ ಶತಮಾನದ ಒಬ್ಬ ಜಾಗತಿಕ ಸ್ಟ್ರಾಟಜಿಸ್ಟ್, ಒಬ್ಬ ಅದ್ಭುತ ಸಂವಹನಕಾರನ ಕಥೆ ಅಂತಾನೂ ಹೇಳ್ಬಹುದು.
ಓ ಹೌದು.
ನಮ್ಮ ಮುಂದಿರುವ ಮಾಹಿತಿ ಅವರ ಜೀವನದ ತಿರುವುಗಳನ್ನು, ಅವರು ಬಳಸಿದ ಅಸಾಮಾನ್ಯ ವಿಧಾನಗಳನ್ನು ಮತ್ತು ಅವರ ಯಶಸ್ಸಿನ ಹಿಂದಿನ ರಾಜತಾಂತ್ರಿಕ ಕಾರಣಗಳನ್ನು ಕೂಡ ಬಿಚ್ಚಿಡ್ತದೆ.
ಹ್ಮ್
ಒಬ್ಬ ಶ್ರೀಮಂತ ಮಹತ್ವಾಕಾಂಕ್ಷಿ ಯುವಕ ತನ್ನ ಜೀವನದ ದಿಕ್ಕನ್ನೇ ಹೇಗೆ ಬದಲಾಯಿಸಿಕೊಂಡು ಇತಿಹಾಸದಲ್ಲಿ ಅಚ್ಚಳಿಯದೆ ಉಳಿದ್ರು ಅನ್ನೋದನ್ನ ನೋಡೋಣ.
ಹಾಗಾದ್ರೆ ಆ ಮಹತ್ವಾಕಾಂಕ್ಷಿ ಯುವಕನಿಂದಲೇ ಶುರು ಮಾಡೋಣ.
ಸರಿ.
ಅಂದ್ರೆ ಸ್ಪೇನ್ನ ಒಂದು ದೊಡ್ಡ ಕೋಟೆಯಲ್ಲಿ ರಾಜನ ಆಸ್ಥಾನದಲ್ಲಿ ಉನ್ನತ ಅಧಿಕಾರಿಯಾಗಿದ್ದ ತಂದೆಯ ಮಗನಾಗಿ ಹುಟ್ಟಿದ ಫ್ರಾನ್ಸಿಸ್ ಕ್ಸೇವಿಯರ್.
ಹೌದು, ಒಂದು ಶ್ರೀಮಂತ ಕುಟುಂಬ.
ಹೌದು.
ಅವರ ಗುರಿಗಳೆಲ್ಲ ಲೌಕಿಕವಾಗಿದ್ವು. ಪ್ಯಾರಿಸ್ಗೆ ಹೋಗಿ ಡಾಕ್ಟರೇಟ್ ಮಾಡಿ ಸಮಾಜದಲ್ಲಿ ಒಂದು ದೊಡ್ಡ ಹೆಸರು ಮಾಡಬೇಕು ಅಂತ ಹೊರಟವರು.
ಹ್ಮ್
ಆದ್ರೆ ಅಲ್ಲಿಂದ ಭಾರತದ ಹಳ್ಳಿಗಳಲ್ಲಿ ಕುಷ್ಠರೋಗಿಗಳ ಜೊತೆ ಜೀವನ ನಡೆಸುವ ಹಂತಕ್ಕೆ ಬಂದಿದ್ದು ಹೇಗೆ?
ಹ್ಮ್
ಈ ಬದಲಾವಣೆ ಅನ್ನೋದೇ ಒಂದು ದೊಡ್ಡ ಕಥೆ ಅಲ್ವಾ?
ಅದು ಅವರ ಜೀವನದ ಅತಿದೊಡ್ಡ ತಿರುವು. ಪ್ಯಾರಿಸ್ ವಿಶ್ವವಿದ್ಯಾಲಯದಲ್ಲಿ ಅವರಿಗೆ ಇಗ್ನೇಷಿಯಸ್ ಲೊಯೋಲಾ ಭೇಟಿಯಾಗ್ತಾರೆ.
ಇಗ್ನೇಷಿಯಸ್.
ಹೌದು. ಇಗ್ನೇಷಿಯಸ್ ಆಗ ತಾನೇ ಸೈನಿಕ ಜೀವನ ಬಿಟ್ಟು ಆಧ್ಯಾತ್ಮದ ಕಡೆ ಹೊರಳಿದವರು. ಅವರು ಕ್ಸೇವಿಯರ್ರ ಮಹತ್ವಾಕಾಂಕ್ಷೆಯನ್ನ ಗಮನಿಸ್ತಾರೆ. ಆಗ ಅವರು ಒಂದು ಸರಳ ಪ್ರಶ್ನೆ ಕೇಳ್ತಾರೆ.
ಏನು ಅಂತ? ಒಬ್ಬ ಮನುಷ್ಯ ಇಡೀ ಜಗತ್ತನ್ನೇ ಗೆದ್ದು ತನ್ನ ಆತ್ಮವನ್ನೇ ಕಳೆದುಕೊಂಡ್ರೆ ಅದರಿಂದೇನು ಲಾಭ? ಈ ಒಂದು ಪ್ರಶ್ನೆ ಝೇವಿಯರ್ರನ್ನು ತಿಂಗಳುಗಟ್ಟಲೆ ಕಾಡುತ್ತೆ.
ಒಂದೇ ಒಂದು ವಾಕ್ಯ ಒಬ್ಬ ವ್ಯಕ್ತಿಯ ಜೀವನದ ದಿಕ್ಕನ್ನೇ ಬದಲಾಯಿಸಿದ ಅಥವಾ ಆಕರಗಳು ಏಳುವಂತೆ ಕ್ಸೇವಿಯರ್ ಒಳಗೆ ಆಗಲೇ ಒಂದು ರೀತಿಯ ಸಂಘರ್ಷ ನಡೀತಿತ್ತಾ?
ಅದು ಒಂದು ಒಳ್ಳೆ ಪ್ರಶ್ನೆ. ಆಕ್ಚುಲಿ ಇದು ಒಂದೇ ದಿನದಲ್ಲಿ ಆದ ಬದಲಾವಣೆ ಅಲ್ಲ.
ಓ.
ಇಗ್ನೇಷಿಯಸ್ ತುಂಬಾ ತಾಳ್ಮೆಯೊಂದಿಗೆ ಸುಮಾರು ಎರಡು ವರ್ಷಗಳ ಕಾಲ ಝೇವಿಯರ್ ಜೊತೆ ಮಾತಾಡ್ತಾ ಅವರ ಯೋಚನಾ ಲಹರಿಯನ್ನು ಬದಲಾಯಿಸಲು ಪ್ರಯತ್ನಿಸ್ತಾರೆ.
ಎರಡು ವರ್ಷಗಳ ಕಾಲ.
ಹೌದು. ಝೇವಿಯರ್ರ ಲೌಕಿಕ ಯಶಸ್ಸಿನ ಕನಸುಗಳು ಮತ್ತು ಇಗ್ನೇಷಿಯಸ್ರ ಆಧ್ಯಾತ್ಮಿಕ ದೃಷ್ಟಿಕೋನದ ನಡುವೆ ಒಂದು ದೊಡ್ಡ ಸಂಘರ್ಷವೇ ನಡೆಯುತ್ತೆ. ಕೊನೆಗೆ ಝೇವಿಯರ್ ತಮ್ಮ ಹಳೆಯ ಜೀವನವನ್ನು ಸಂಪೂರ್ಣವಾಗಿ ತ್ಯಜಿಸಲು ನಿರ್ಧರಿಸ್ತಾರೆ.
ಇದರ ಪರಿಣಾಮವೇ ಸೊಸೈಟಿ ಆಫ್ ಜೀಸಸ್.
ನಿಖರವಾಗಿ ಜೆಸುಯಿಟ್ ಸಭೆಯ ಸ್ಥಾಪನೆ.
ಆಗಸ್ಟ್ ಹದಿನೈದು ಹದಿನೈನೂರ ಮೂವತ್ನಾಲ್ಕರಂದು ಕ್ಸೇವಿಯರ್, ಇಗ್ನೇಷಿಯಸ್ ಮತ್ತು ಇನ್ನೂ ಐದು ಜನ ಸ್ನೇಹಿತರು ಸೇರಿ ಪ್ಯಾರಿಸ್ನ ಒಂದು ಸಣ್ಣ ಚಾಪೆಲ್ನಲ್ಲಿ ಬಡತನ, ಬ್ರಹ್ಮಚರ್ಯ ಮತ್ತು ವಿಧೇಯತೆಯ ಪ್ರತಿಜ್ಞೆ ಸ್ವೀಕರಿಸ್ತಾರೆ.
ಅಲ್ಲಿಂದ ಅವರ ಹೊಸ ಜೀವನ ಶುರುವಾಗುತ್ತೆ. ಅವರು ಧರ್ಮಗುರು ದೀಕ್ಷೆ ಪಡೆದ ನಂತರ ಇಟಲಿಯ ನಗರಗಳಲ್ಲಿ ಬಡವರು ಮತ್ತು ಆಸ್ಪತ್ರೆಗಳಲ್ಲಿ ರೋಗಿಗಳ ಸೇವೆಯಲ್ಲಿ ತೊಡಗಿಸಿಕೊಳ್ಳುತ್ತಾರೆ.
ಹ್ಮ್ ಇದು ಒಂದ್ ರೀತಿಲಿ ತರಬೇತಿ ಥರನಾ?
ಹೌದು, ಇದು ಅವರ ಮುಂದಿನ ದೊಡ್ಡ ಜವಾಬ್ದಾರಿಗೆ ಒಂದು ರೀತಿಯ ತರಬೇತಿಯಂತಿತ್ತು. ಅವರು ತಮ್ಮನ್ನು ತಾವು ಸಂಪೂರ್ಣವಾಗಿ ಸೇವೆಗೆ ಸಿದ್ಧಪಡಿಸಿಕೊಳ್ಳುತ್ತಿದ್ದರು.
ಸರಿ, ಇಟಲಿಯಲ್ಲಿ ಸೇವೆ ಮಾಡುತ್ತಿದ್ದ ಕ್ಸೇವಿಯರ್ ಇದ್ದಕ್ಕಿದ್ದಂತೆ ಭಾರತಕ್ಕೆ ಬರಲು ಕಾರಣವೇನು? ಸಾವಿರಾರು ಮೈಲಿ ದೂರದ ಈ ಪ್ರಯಾಣಕ್ಕೆ ಅವರನ್ನ ಆಯ್ಕೆ ಮಾಡಿದ್ಯಾರು? ಇದು ಅವರೇ ಅಂದ್ಕೊಂಡಿದ್ದ ಯೋಜನೆ ಆಗಿತ್ತಾ?
ಇಲ್ಲ ಇಲ್ಲ, ಇದೊಂದು ಸಂಪೂರ್ಣ ಅನಿರೀಕ್ಷಿತ ಘಟನೆ.
ಓ, ಹಾಗಾ?
ಆ ಸಮಯದಲ್ಲಿ ಪೋರ್ಚುಗಲ್ನ ರಾಜ ಮೂರನೇ ಜಾನ್ಗೆ ಗೋವಾಯಿಂದ ಕೆಲವು ವರದಿಗಳು ಹೋಗ್ತಾ ಇರ್ತವೆ. ಅಲ್ಲಿನ ಪೋರ್ಚುಗೀಸ್ ವಸಾಹತುಗಾರರು ತುಂಬಾ ಅನೈತಿಕವಾಗಿ ಸ್ಥಳೀಯರನ್ನು ಶೋಷಿಸ್ತಾ ಬದುಕುತ್ತಿದ್ದಾರೆ ಅಂತ.
ಓಕೆ.
ಇದರಿಂದ ಪೋರ್ಚುಗೀಸ್ ಆಡಳಿತ ಮತ್ತು ವ್ಯಾಪಾರ ಸಂಬಂಧಗಳಿಗೆ ಧಕ್ಕೆ ಆಗ್ತಿತ್ತು. ಇದು ರಾಜನಿಗೆ ಕೇವಲ ನೈತಿಕ ಸಮಸ್ಯೆ ಆಗಿರ್ಲಿಲ್ಲ, ಅದೊಂದು ರಾಜಕೀಯ ಸಮಸ್ಯೆ ಆಗಿತ್ತು.
ಓ, ಹಾಗಾದ್ರೆ ಇದು ಕೇವಲ ಧರ್ಮ ಪ್ರಚಾರದ ವಿಷಯವಾಗಿರ್ಲಿಲ್ಲ, ಇದರಲ್ಲಿ ರಾಜಕೀಯ ಲೆಕ್ಕಾಚಾರಗಳೂ ಇದ್ವು.
ಖಂಡಿತ. ರಾಜ ಜಾನ್ಗೆ ಕೇವಲ ಆದೇಶಗಳನ್ನ ಪಾಲಿಸುವ ಅಧಿಕಾರಿಗಳು ಬೇಕಿರ್ಲಿಲ್ಲ. ಜನರ ಮನಸ್ಸು ಮತ್ತು ಹೃದಯವನ್ನು ಗೆಲ್ಲಬಲ್ಲ, ಸ್ಥಳೀಯರೊಂದಿಗೆ ಬೆರೆಯಬಲ್ಲ ಒಬ್ಬ ವ್ಯಕ್ತಿ ಬೇಕಿತ್ತು.
ಹ್ಮ್
ಆಗ ಅವರು ಪೋಪ್ ಬಳಿ ಸಹಾಯ ಕೇಳ್ತಾರೆ. ಪೋಪ್ ಆಗ ತಾನೇ ಸ್ಥಾಪನೆಯಾಗಿದ್ದ ಜೆಜುವೈಟ್ ಸಭೆಯನ್ನು ಈ ಕೆಲ್ಸಕ್ಕೆ ನೇಮಿಸ್ತಾರೆ.
ಓಕೆ.
ಸ್ವಾರಸ್ಯಕರ ವಿಷಯ ಅಂದ್ರೆ ಗೊತ್ತಾ, ಇಗ್ನೇಷಿಯಸ್ ಈ ಮಿಷನ್ಗೆ ಬೇರೆ ಇಬ್ರನ್ನ ಆಯ್ಕೆ ಮಾಡಿರ್ತಾರೆ.
ಆಯ್ಕೆ ಮಾಡಿದ್ದು ಬೇರೆಯವ್ರನ್ನ?
ಹೌದು, ಆದ್ರೆ ಕೊನೆ ಕ್ಷಣದಲ್ಲಿ ಒಬ್ರು ತೀವ್ರವಾಗಿ ಅಸ್ವಸ್ಥರಾದಾಗ ಬದಲಿ ವ್ಯಕ್ತಿಯಾಗಿ ಕ್ಸೇವಿಯರ್ ಅನ್ನು ಕಳುಹಿಸಲು ನಿರ್ಧರಿಸಲಾಗುತ್ತೆ. ಒಂದೇ ದಿನದ ನೋಟಿಸ್ನಲ್ಲಿ ಅವರು ಹೊರಡಲು ಸಿದ್ಧರಾಗ್ತಾರೆ.
ಅಂದ್ರೆ ಇತಿಹಾಸದ ದಿಕ್ಕನ್ನೇ ಬದಲಾಯಿಸಿದ ಈ ಪ್ರಯಾಣ ಶುರುವಾಗಿದ್ದೇ ಒಂದು ಆಕಸ್ಮಿಕದಿಂದ.
ಹೌದು.
ಆ ಪ್ರಯಾಣ ಹೇಗಿತ್ತು? ಆಗಿನ ಕಾಲದಲ್ಲಿ ಯುರೋಪ್ನಿಂದ ಭಾರತಕ್ಕೆ ಬರೋದಂದ್ರೆ ಸುಲಭದ ಮಾತಲ್ಲ.
ಅದೊಂದು ಭಯಾನಕ ಪ್ರಯಾಣ. ಹದಿಮೂರು ತಿಂಗಳಗಳ ಕಾಲ, ಸುಮಾರು ಮೂವತ್ತೆಂಟು ಸಾವಿರ ಮೈಲಿಗಳಷ್ಟು ದೂರ.
ಹದಿಮೂರು ತಿಂಗಳ.
ಹೌದು, ಹಡಗಿನಲ್ಲಿ ರೋಗ, ಹಸಿವು, ಭಯಂಕರ ಬಿರುಗಾಳಿಗಳು, ಇಷ್ಟೆಲ್ಲ ಕಷ್ಟಗಳನ್ನು ದಾಟಿ ಮೇ ಆರು ಹದಿನೇಳುನೂರ ನಲವತ್ತೆರಡರಂದು ಅವರು ಗೋವಾದ ತೀರವನ್ನು ತಲುಪ್ತಾರೆ.
ಗೋವಾಕ್ಕೆ ಬಂದ ಮೇಲೆ ಕ್ಸೇವಿಯರ್ರ ಕಾರ್ಯವೈಖರಿ ಹೇಗಿತ್ತು? ಆಗಲೇ ಅಲ್ಲಿ ಬೇರೆ ಯುರೋಪಿಯನ್ ಪಾದ್ರಿಗಳು ಇದ್ದರಲ್ವೇ? ಅವರಿಗಿಂತ ಕ್ಸೇವಿಯರ್ ಹೇಗೆ ಭಿನ್ನವಾಗಿದ್ದರು?
ಸಂಪೂರ್ಣವಾಗಿ ಭಿನ್ನ. ಆಗ ಇದ್ದ ಹೆಚ್ಚಿನ ಯುರೋಪಿಯನ್ ಪಾದರಿಗಳು ಚರ್ಚ್ಗಳಿಗೆ ಸೀಮಿತವಾಗಿದ್ರು ಮತ್ತು ಸ್ಥಳೀಯ ಜನರಿಂದ ದೂರ ಉಳಿಯುತ್ತಿದ್ರು.
ಹ್ಮ್
ಆದರೆ ಕ್ಸೇವಿಯರ್ ಬೀದಿಗಿಳಿದ್ರು, ಅವರು ಬಡವರ ಗುಡಿಸಲುಗಳಿಗೆ ಹೋದ್ರು, ಅವರ ಜೊತೆ ಊಟ ಮಾಡಿದ್ರು, ಆಸ್ಪತ್ರೆಗಳಲ್ಲಿ ರೋಗಿಗಳ ಗಾಯಗಳನ್ನು ಸ್ವತಃ ಶುಚಿ ಮಾಡಿದ್ರು ಮತ್ತು ಸಮಾಜದಿಂದ ಹೊರಗಿಡಲ್ಪಟ್ಟಿದ್ದ ಕುಷ್ಠರೋಗಿಗಳನ್ನು ಮುಟ್ಟಿ ಮಾತನಾಡಿಸಿದ್ರು.
ಓ
ಈ ಒಂದು ನಡೆ ಜನರನ್ನು ಬೆಚ್ಚಿಬೀಳಿಸಿತು.
ಇದು ಕೇಳಲು ಸರಳ ಅನಿಸಬಹುದು, ಆದರೆ ವಸಾಹತುಶಾಹಿ ಯುಗದಲ್ಲಿ ಇದು ಒಂದು ಕ್ರಾಂತಿಕಾರಿ ನಡೆಯೇ ಸರಿ.
ಖಂಡಿತ.
ಹೆಚ್ಚಿನ ಯುರೋಪಿಯನ್ನರು ಒಂದು ರೀತಿಯ ಶ್ರೇಷ್ಠತೆಯ ಭಾವನೆಯಿಂದ ಬಂದಿರ್ತಿದ್ರು. ಇಂತಹ ಸಾಂಸ್ಕೃತಿಕ ವಿನಯವನ್ನು ತೋರಿಸಲು ಕ್ಸೇವಿಯರ್ಗೆ ಪ್ರೇರಣೆ ಏನು? ಆಕರಗಳಲ್ಲಿ ಇದರ ಬಗ್ಗೆ ಏನಾದರೂ ಸುಳಿವು ಸಿಗುತ್ತದೆಯಾ?
ಇದು ಅವರ ಯಶಸ್ಸಿನ ಮೂಲತಂತ್ರ. ಅವರು ಪಾಶ್ಚಿಮಾತ್ಯ ಸಂಸ್ಕೃತಿಯನ್ನು ಜನರ ಮೇಲೆ ಹೇರಲಿಲ್ಲ. ಬದಲಿಗೆ ಸ್ಥಳೀಯ ಭಾಷೆಗಳನ್ನು ಕಲಿಯಲು ಪ್ರಯತ್ನಿಸಿದ್ರು, ಅವರ ಸಂಸ್ಕೃತಿಯನ್ನು ಗೌರವಿಸಿದ್ರು.
ಅವರಲ್ಲೊಬ್ಬರಾಗಿ.
ಅವರಲ್ಲೊಬ್ಬರಾಗಿ ಜೀವಿಸಿದ್ರು. ನಮ್ಮ ಆಕರಗಳಲ್ಲಿ ಒಂದು ಸ್ವಾರಸ್ಯಕರ ಉದಾಹರಣೆ ಇದೆ. ಅವರು ಮಕ್ಕಳನ್ನು ಚರ್ಚಿಗೆ ಕರೆಯಲು ಬೀದಿಗಳಲ್ಲಿ ಒಂದು ಸಣ್ಣ ಘಂಟೆ ಬಾರಿಸ್ತಾ ಹೋಗ್ತಿದ್ರಂತೆ.
ಹೌದು, ನಾನು ಕೇಳಿದ್ದೇನೆ.
ಮಕ್ಕಳು ಕುತೂಹಲದಿಂದ ಅವರ ಹಿಂದೆ ಬರ್ತಿದ್ರು. ಅವರಿಗೆ ಹಾಡುಗಳ ಮೂಲಕ, ಕಥೆಗಳ ಮೂಲಕ ಪಾಠ ಹೇಳ್ಕೊಡ್ತಿದ್ರು. ಆ ಮಕ್ಕಳು ಮನೆಗೆ ಹೋಗಿ ತಾವು ಕಲಿತಿದ್ದನ್ನು ತಮ್ಮ ಪೋಷಕರಿಗೆ ಹೇಳ್ತಿದ್ರು.
ಓಹ್, ಇದು ಪರೋಕ್ಷವಾಗಿ ಇಡೀ ಸಮುದಾಯವನ್ನು ತಲುಪುವ ಒಂದು ಚಾಣಾಕ್ಷ ತಂತ್ರವಾಗಿತ್ತು.
ನಿಖರವಾಗಿ.
ಮುಂದಿನ ಹತ್ತು ವರ್ಷಗಳಲ್ಲಿ ಅವರು ಮಾಡಿದ ಪ್ರಯಾಣದ ಪಟ್ಟಿ ನೋಡಿದರೆ ಆಶ್ಚರ್ಯವಾಗುತ್ತೆ. ಗೋವಾದಿಂದ ಕೇರಳ, ತಮಿಳುನಾಡಿನ ಕರಾವಳಿ, ಶ್ರೀಲಂಕಾ,
ಮಲೇಷಿಯಾ, ಇಂಡೋನೇಷಿಯಾದ ಸ್ಪೈಸ್ ಐಲ್ಯಾಂಡ್ಸ್, ಹೀಗೆ ನಿರಂತರವಾಗಿ ಪ್ರಯಾಣಿಸ್ತಾನೆ ಇದ್ರು.
ಈ ಸಮಯದಲ್ಲಿ ಸುಮಾರು ಮೂವತ್ತು ಸಾವಿರ ಜನರಿಗೆ ದೀಕ್ಷೆ ನೀಡಿದರೆಂದು ಅಂದಾಜಿಸಲಾಗಿದೆ. ಅವರ ಬಗ್ಗೆ ಪವಾಡಗನ ಕತೆಗಳು ಹುಟ್ಕೊಳ್ಳುತ್ತವೆ.
ಹೌದು, ರೋಗಿಗಳನ್ನು ಗುಣಪಡಿಸಿದ್ದು, ಸಮುದ್ರದ ಬಿರುಗಾಳಿಯನ್ನು ಶಾಂತಗೊಳಿಸಿದ್ದು, ಸತ್ತವರನ್ನು ಬದುಕಿಸಿದ್ದು, ಹೀಗೆ ಹಲವಾರು ಕಥೆಗಳಿವೆ.
ಹ್ಮ್
ಇವು ಅವರ ಪ್ರಭಾವವನ್ನು ಮತ್ತಷ್ಟು ಹೆಚ್ಚಿಸಿದವು. ಆದರೆ ಈ ಪವಾಡಗಳ ಆಚೆಗೆ ಅವರಲ್ಲಿದ್ದ ಮಾನವೀಯ ಸ್ಪರ್ಶ, ಅವರ ಸೇವಾ ಮನೋಭಾವ ಜನರನ್ನು ಹೆಚ್ಚು ಆಕರ್ಷಿಸಿತು.
ಈ ಎಲ್ಲಾ ಸ್ಥಳಗಳ ಪೈಕಿ ಜಪಾನ್ ಅವರ ಪಾಲಿಗೆ ಒಂದು ವಿಭಿನ್ನ ಅನುಭವವಾಗಿತ್ತು ಅಂತ ಆಕರಗಳು ಹೇಳ್ತವೆ. ಯಾಕೆ? ಅಲ್ಲಿನ ಸವಾಲು ಬೇರೆ ರೀತಿ ಇತ್ತಾ?
ಹೌದು, ಭಾರತದಲ್ಲಿ ಅವರು ಹೆಚ್ಚಾಗಿ ಬಡವರು, ಮೀನುಗಾರರ ಜೊತೆ ಕೆಲಸ ಮಾಡಿದ್ರು. ಆದರೆ ಜಪಾನ್ ಸಂಪೂರ್ಣವಾಗಿ ಬೇರೆಯಾಗಿತ್ತು.
ಓಕೆ.
ಆಗಸ್ಟ್ ಹದಿನೈದು ಸಾವಿರದ ಐನೂರ ನಲವತ್ತೊಂಬತ್ತರಂದು ಅವರು ಜಪಾನ್ನ ಕಾಗೋಶಿಮಾಗೆ ತಲುಪಿದಾಗ ಅಲ್ಲಿನ ಸಮಾಜ ಹೆಚ್ಚು ಸುಸಂಸ್ಕೃತ, ವಿದ್ಯಾವಂತ ಮತ್ತು ಹೆಮ್ಮೆಯುಳ್ಳದಾಗಿತ್ತು.
ಹ್ಮ್
ಅವರು ಬರೆದ ಪತ್ರವೊಂದರಲ್ಲಿ ಹೀಗೆ ಹೇಳುತ್ತಾರೆ: ಇಲ್ಲಿವರೆಗೂ ನಾನು ನೋಡಿದ ಜನರಲ್ಲಿ ಇವರೇ ಅತ್ಯುತ್ತಮರು. ಅವರು ಗೌರವ ಮತ್ತು ಶೌರ್ಯಕ್ಕೆ ಹೆಚ್ಚು ಬೆಲೆ ಕೊಡುತ್ತಾರೆ.
ಸೊ ಅವರ ಹಳೆಯ ವಿಧಾನಗಳು ಅಲ್ಲಿ ಕೆಲಸ ಮಾಡಲಿಲ್ಲ.
ಇಲ್ಲ, ಅವರಿಗೆ ಅದು ಬೇಗನೆ ಅರ್ಥವಾಯಿತು.
ಹಾಗಾದ್ರೆ ಅಲ್ಲಿ ತಮ್ಮ ಕಾರ್ಯತಂತ್ರವನ್ನು ಹೇಗೆ ಬದಲಾಯಿಸಿದರು?
ಅವರು ಮೊದಲು ಜಪಾನೀಸ್ ಭಾಷೆ ಮತ್ತು ಸಂಸ್ಕೃತಿಯನ್ನು ಆಳವಾಗಿ ಅಧ್ಯಯನ ಮಾಡಿದರು. ಬಡವರಂತೆ ಬಟ್ಟೆ ಧರಿಸುವ ಬದಲು ಅಲ್ಲಿನ ವಿದ್ವಾಂಸರು ಮತ್ತು ಆಡಳಿತಗಾರರನ್ನು ಭೇಟಿಯಾಗಲು ಉತ್ತಮ ಉಡುಪುಗಳನ್ನು ಧರಿಸಿ ಉಡುಗೊರೆಗಳೊಂದಿಗೆ ಹೋದರು.
ಓ, ಇಂಟ್ರೆಸ್ಟಿಂಗ್.
ಬೌದ್ಧ ಸನ್ಯಾಸಿಗಳೊಂದಿಗೆ ಚರ್ಚೆ, ಸಂವಾದಗಳನ್ನು ನಡೆಸಿದರು. ಅವರ ಜ್ಞಾನ ಮತ್ತು ವಿನಯವನ್ನು ನೋಡಿ ಜಪಾನಿನ ಜನ ಪ್ರಭಾವಿತರಾದರು. ಅವರ ಈ ಹೊಂದಿಕೊಳ್ಳುವ ಸ್ವಭಾವದಿಂದಾಗಿಯೇ ಮುಂದಿನ ಕೆಲವು ದಶಕಗಳಲ್ಲಿ ಜಪಾನ್ನಲ್ಲಿ ಕ್ರೈಸ್ತ ಧರ್ಮ ದೊಡ್ಡ ಮಟ್ಟದಲ್ಲಿ ಬೆಳೆಯಿತು.
ಜಪಾನ್ ನಂತರ ಅವರ ಮುಂದಿನ ಗುರಿ ಚೀನಾ. ಆದರೆ ಆ ಕನಸು ನನಸಾಗ್ಲಿಲ್ಲ ಅಲ್ವಾ?
ಇಲ್ಲ.
ಅವರ ಕೊನೆಯ ದಿನಗಳು ಬಹಳ ದುರಂತಮಯವಾಗಿದ್ದವು.
ಹೌದು, ಅದು ನಿಜಕ್ಕೂ ಹೃದಯ ವಿದ್ರಾವಕ. ಚೀನಾಗೆ ಹೋಗುವ ಹಾದಿಯಲ್ಲಿ ಹಡಗಿನಲ್ಲೇ ಅವರಿಗೆ ತೀವ್ರ ಜ್ವರ ಶುರುವಾಯಿತು.
ಹ್ಮ್.
ಹಡಗಿನಲ್ಲಿದ್ದ ಪೋರ್ಚುಗೀಸ್ ನಾವಿಕನು ಚೀನಾದ ಅಧಿಕಾರಿಗಳಿಗೆ ಹೆದರಿ ಅವರನ್ನು ಚೀನಾ ಮುಖ್ಯ ಭೂಭಾಗದಿಂದ ಸ್ವಲ್ಪ ದೂರದಲ್ಲಿದ್ದ ಸ್ಯಾಂಚುವಾನ್ ಎಂಬ ನಿರ್ಜನ ದ್ವೀಪದಲ್ಲಿ ಇಳಿಸಿ ಹೊರಟು ಹೋಗ್ತಾರೆ.
ಏನು ಅಂದ್ರೆ ಇಷ್ಟೆಲ್ಲ ಸಾಧನೆ ಮಾಡಿದ ವ್ಯಕ್ತಿಯನ್ನು ಕೊನೆಗೆ ಒಬ್ಬಂಟಿಯಾಗಿ ಸಾಯಲು ಬಿಟ್ಟು ಹೋದ್ರಾ? ಇದು ನಂಬಲು ಕಷ್ಟವಾಗುತ್ತೆ.
ಹೌದು, ಸಮುದ್ರ ತೀರದಲ್ಲಿ ಚಳಿಯಿಂದ ನಡುಗುತ್ತಿದ್ದ ಅವರನ್ನ ಪೋರ್ಚುಗೀಸ್ ವ್ಯಾಪಾರಿಯೊಬ್ಬರು ನೋಡಿ ತಮ್ಮ ಒಂದು ಸಣ್ಣ ಗುಡಿಸಲಿಗೆ ಕರೆದೊಯ್ಯುತ್ತಾರೆ.
ಹ್ಮ್.
ಆದರೆ ಅವರ ಆರೋಗ್ಯ ಕ್ಷೀಣಿಸುತ್ತಲೇ ಹೋಗುತ್ತದೆ. ಕೊನೆಗೆ ಡಿಸೆಂಬರ್ ಮೂರು ಹದಿನೈನೂರ ಐವತ್ತೆರಡರಂದು ತಮ್ಮ ನಲವತ್ತಾರನೇ ವಯಸ್ಸಿನಲ್ಲಿ ಯಾರೂ ಇಲ್ಲದೆ ಕೈಯಲ್ಲಿ ಉರಿಯುವ ಮೇಣದ ಬತ್ತಿ ಹಿಡಿದು ಅವರು ನಿಧನರಾದ್ರು.
ಎಂತಹ ದುರಂತ ಅಂತ್ಯ! ಆದರೆ ಅವರ ಕಥೆ ಅಲ್ಲಿಗೆ ಮುಗಿಲಿಲ್ಲ, ಯಾಕಂದ್ರೆ ಅವರ ಮರಣದ ನಂತರ ನಡೆದ ಘಟನೆಯೇ ಎಲ್ಲಕ್ಕಿಂತ ಹೆಚ್ಚು ವಿಸ್ಮಯಕಾರಿಯಾಗಿದೆ.
ನಿಜ, ಅವರನ್ನ ಆ ದ್ವೀಪದಲ್ಲೇ ಸಮಾಧಿ ಮಾಡಲಾಗಿತ್ತು. ಸುಮಾರು ಎರಡು ತಿಂಗಳ ನಂತರ ಅವರ ದೇಹವನ್ನು ಅಲ್ಲಿಂದ ಬೇರೆಡೆಗೆ ಸಾಗಿಸಲು ಸಮಾಧಿ ತೆರೆದಾಗ ಎಲ್ಲರಿಗೂ ಆಘಾತ ಕಾದಿತ್ತು.
ಯಾಕೆ?
ಅವರ ದೇಹ ಸ್ವಲ್ಪವೂ ಕೊಳೆತಿರ್ಲಿಲ್ಲ, ಆಗತಾನೇ ಮಲಗಿದ್ದವರಂತೆ ಕಾಣುತ್ತಿತ್ತು.
ಇದನ್ನೇ ಅವಿನಾಶಿ ದೇಹ ಅಥವಾ ಇನ್ಕರಪ್ಟಬಲ್ ಬಾಡಿ ಅಂತ ಕರೆಯೋದು. ಇದರ ಮಹತ್ವವೇನು?
ಹೌದು, ಕ್ಯಾಥಲಿಕ್ ಚರ್ಚ್ನ ನಂಬಿಕೆಯ ಪ್ರಕಾರ ಈ ರೀತಿ ದೇಹ ಕೊಳೆಯದೇ ಇರುವುದು ದೈವಿಕ ಪವಿತ್ರತೆಯ ಒಂದು ಚಿಹ್ನೆ.
ಹ್ಮ್.
ಇದು ಒಬ್ಬ ವ್ಯಕ್ತಿಯನ್ನು ಸಂತ ಎಂದು ಘೋಷಿಸಲು ಪರಿಗಣಿಸುವ ಪ್ರಮುಖ ಸಾಕ್ಷ್ಯಾಂಶಗಳಲ್ಲಿ ಒಂದಾಗಿತ್ತು. ಈ ಘಟನೆ ನಂತರ ಅವರ ದೇಹವನ್ನು ಬಹಳ ಗೌರವದಿಂದ ಗೋವಾಕ್ಕೆ ತರಲಾಯಿತು.
ಇವತ್ತಿಗೂ ಅದನ್ನು ಗೋವಾದ ಬ್ಯಾಸಿಲಿಕಾ ಆಫ್ ಬಾಮ್ ಜೀಸಸ್ ಚರ್ಚ್ನಲ್ಲಿ ಸಂರಕ್ಷಿಸಿಡಲಾಗಿದೆ.
ಹೌದು.
ಅವರ ಬಲಗೈಯನ್ನು ರೋಮ್ಗೆ ಕೊಂಡೊಯ್ಯಲಾಯಿತು ಅಂತನೂ ಆಕಾರಗಳು ಹೇಳ್ತವೆ.
ಹೌದು, ಅವರು ಸಾವಿರಾರು ಜನರಿಗೆ ದೀಕ್ಷಾಸ್ನಾನ ನೀಡಿದ್ದು ಅದೇ ಕೈಯಿಂದ ಎಂಬ ಸಂಕೇತವಾಗಿ ಹದಿನಾರುನೂರ ಹದಿನಾಲ್ಕರಲ್ಲಿ ಅವರ ಬಲಗೈಯನ್ನು ರೋಮ್ಗೆ ಕೊಂಡೊಯ್ಯಲಾಯಿತು.
ಓ.
ಅದನ್ನು ಈಗಲೂ ಅಲ್ಲಿನ ಪ್ರಸಿದ್ಧ ಜೆಸು ಚರ್ಚ್ನಲ್ಲಿ ಇಡಲಾಗಿದೆ. ಕೊನೆಗೆ ಮಾರ್ಚ್ ಹನ್ನೆರಡು ಹದಿನಾರುನೂರ ಇಪ್ಪತ್ತೆರಡರಂದು ಪೋಪ್ ಹದಿನೈದನೇ ಗ್ರೆಗೋರಿ ಅವರು ಫ್ರಾನ್ಸಿಸ್ ಕ್ಸೇವಿಯರ್ರನ್ನು ಅಧಿಕೃತವಾಗಿ ಸಂತ ಎಂದು ಘೋಷಿಸಿದರು.
ಹಾಗಾದರೆ ನಾವು ಚರ್ಚೆಯ ಆರಂಭದಲ್ಲಿ ಎತ್ತಿದ ಆ ಪಜಲ್ಗೆ ಉತ್ತರ ಏನು? ಒಬ್ಬ ವ್ಯಕ್ತಿ ಕೇವಲ ಹತ್ತು ವರ್ಷಗಳಲ್ಲಿ ಇಷ್ಟೊಂದು ದೊಡ್ಡ ಪ್ರಭಾವ ಬೀರಲು ಹೇಗೆ ಸಾಧ್ಯವಾಯಿತು? ಈ ಆಕಾರಗಳನ್ನು ನೋಡಿದಾಗ ಉತ್ತರ ಅವರ ಮಾತುಗಳಲ್ಲಿರಲಿಲ್ಲ, ಬದಲಿಗೆ ಅವರ ಬದುಕಿನ ರೀತಿಯಲ್ಲಿತ್ತು ಅಂತ ಅನ್ನಿಸುತ್ತೆ.
ಖಂಡಿತವಾಗಿ. ಅವರ ಯಶಸ್ಸಿನ ಹಿಂದಿನ ಕಾರಣಗಳನ್ನು ನಾವು ಹೀಗೆ ಪಟ್ಟಿ ಮಾಡಬಹುದು. ಮೊದಲನೆಯದಾಗಿ ಅವರ ಅಸಾಧಾರಣ ಸಹಾನುಭೂತಿ. ಅವರು ಜನರೊಂದಿಗೆ ನಿಜವಾಗಿಯೂ ಬೆರೆತರು.
ಹೌದು.
ಎರಡನೆಯದಾಗಿ ಅವರ ಅದ್ಭುತ ಹೊಂದಿಕೊಳ್ಳುವಿಕೆ. ಭಾರತದಲ್ಲಿ ಬಡವರೊಂದಿಗೆ, ಜಪಾನಿನಲ್ಲಿ ವಿದ್ವಾಂಸರೊಂದಿಗೆ ಅವರವರ ರೀತಿಯಲ್ಲೇ ವ್ಯವಹರಿಸಿದರು.
ಹ್ಮ್.
ಮೂರನೆಯದಾಗಿ ಅವರಲ್ಲಿದ್ದ ರಾಜತಾಂತ್ರಿಕ ಜಾಣ್ಮೆ. ಅವರು ಕೇವಲ ಧರ್ಮವನ್ನು ಬೋಧಿಸಲಿಲ್ಲ, ಜನರ ವಿಶ್ವಾಸವನ್ನು ಗೆದ್ದರು. ಇದೆಲ್ಲವೂ ಸೇರಿ ಅವರನ್ನು ಇತಿಹಾಸದಲ್ಲಿ ಅಜರಾಮರವಾಗಿಸಿತು.
ಲೌಕಿಕ ಯಶಸ್ಸನ್ನು ಅರಸಿ ಹೊರಟ ಒಬ್ಬ ವ್ಯಕ್ತಿ ಆಧ್ಯಾತ್ಮಿಕ ಪರಿವರ್ತನೆಯ ನಂತರ ಜಗತ್ತಿನಾದ್ಯಂತ ಲಕ್ಷಾಂತರ ಜನರ ಮೇಲೆ ಪ್ರಭಾವ ಬೀರುವ ಶಕ್ತಿಯಾಗಿ ಬದಲಾದ ಕಥೆ ಇದು.
ಕೊನೆಯದಾಗಿ ಅವರ ಜೀವನ ನಮ್ಮ ಮುಂದೆ ಒಂದು ಆಳವಾದ ಪ್ರಶ್ನೆಯನ್ನು ಇಡುತ್ತದೆ. ಶೇವಿಯರರ ಯಶಸ್ಸಿನ ಮೂಲ ಅವರ ಅಚಲವಾದ ಧಾರ್ಮಿಕ ನಂಬಿಕೆಯೇ ಅಥವಾ ಅವರು ಅಳವಡಿಸಿಕೊಂಡಿದ್ದ ಸಹಾನುಭೂತಿ, ಗೌರವ ಮತ್ತು ಸೇವೆಯಂತಹ ಸಾರ್ವತ್ರಿಕ ಮಾನವೀಯ ಮೌಲ್ಯಗಳೇ?
ಹ್ಮ್, ಒಳ್ಳೆ ಪ್ರಶ್ನೆ.
ಅವರ ಯಶಸ್ಸಿನ ಸೂತ್ರಗಳು ಧರ್ಮದ ಚೌಕಟ್ಟನ್ನು ಮೀರಿ ಇಂದಿನ ಜಗತ್ತಿನಲ್ಲಿ ಬೇರೆ ಬೇರೆ ಸಂಸ್ಕೃತಿಗಳೊಂದಿಗೆ ಕೆಲಸ ಮಾಡುವ ಯಾರಿಗಾದರೂ ಅನ್ವಯವಾಗಬಹುದೇ? ಇದು ನಾವು ಯೋಚಿಸಬೇಕಾದ ವಿಷಯ.